ಈ ದಿನ ತಾಲೂಕ್ ಕಚೇರಿ ಆನೇಕಲ್ಗೆ ಬಂದಿದ್ದೀರಿ. ಇಲ್ಲಿ ಬೈಕ್ ಪಾರ್ಕಿಂಗ್ ಗೆ ಯಾವುದೇ ಪರ್ಮಿಷನ್ ಕೊಟ್ಟಿರೋದಿಲ್ಲ, ಅನುಮತಿ ಇಲ್ಲ, ಯಾವುದೂ ಇಲ್ಲ. ತಹಸೀಲ್ದಾರ್ ಕಣ್ಣು ಮುಂದ್ಗಡೆನೆ ಈ ಅವ್ಯವಹಾರ ಅವ್ಯವಹಾರ ನಡೀತಾ ಇದೆ.
ಟೆಂಡರು ಆಗಿರಲ್ಲ.
ಅಂದ್ರೆ ಡೋರ್ ಒಳಗಡೆ ಬಂದಿದ ತಕ್ಷಣ ಅವ್ಯವಹಾರ ಸ್ಟಾರ್ಟ್ ಆಗಿದೆ. ಈ ಅಪ್ಪ ಬಂದು ಯಾರಿಗೆ ಆಗ್ಲಿ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದಿಲ್ಲ, ಏಕವಚನದಲ್ಲಿ ಮಾತಾಡ್ತಾರೆ. ಈ ದಿನ ಒಬ್ಬ ರೈತನಿಗೆ ಹೋಗೋ ಬಾರ ಮತ್ತು ಅಲ್ಕ ಮಾತು, ಕೆಟ್ಟ ಮಾತುಗಳೆಲ್ಲ ಯೂಸ್ ಮಾಡಿದ್ದಾರೆ. ಈಗ ತಹಸೀಲ್ದಾರ್ ಕರೆ ಮಾಡಿ ತಿಳಿಸಿದ್ದೀರಿ. ತಿಳಿಸಿದ್ರು ತಹಸೀಲ್ದಾರ್ಗೆ ಇದ್ರ ಸ- ಹಲವಾರು ಬಾರಿ ಎರಡ್ ಸತಿ ಕೊಟ್ಟಿದ್ದೀರಿ, ಇದು ಮೂರನೇ ಬಾರಿ. ಇವ್ರನ್ನ ಇಟ್ಕೊಂಡು ದಂಡೆ ಮಾಡೋದು ಬಿಟ್ಬಿಡೋಣ. ಈ ದಿನಕ್ಕೆ ಈ ದಿನಕ್ಕೆ ಸ್ಟಾಪ್ ಆಗ್ಬೇಕು ತಹಸೀಲ್ದಾರ್ ಅವರೇ. ಈ ದಿನಕ್ಕೆ ಇಲ್ಲಿ ಏನಿದೆ ಪಾರ್ಕಿಂಗು, ಯಾವುದೇ ಒಂದು ರೂಪಾಯಿ ವಸೂಲಿ ಮಾಡಲೇಬಾರ್ದು. ಯಾಕಂದ್ರೆ ಈಗ ದೌರ್ಜನ್ಯವಾಗಿ ದುಡ್ಡು ತಗೊಂತಾ ಇದಾರೆ. ಯಾಕಂದ್ರೆ ನಿಮ್ಗೆ ಕಣ್ಣಿಗೆ ಬರ್ತಾ, ನಿಮ್ಮ ಕಚೇರಿ ಕೆಳಗಡೆ ನಡೀತಾ ಇದೆ. ಹಂಗಾಗಿ ದಯವಿಟ್ಟು ಈ ಕೂಡಲೇ ಇದನ್ನ ಇದ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಈ ಮನುಷ್ಯ ತಗೊಳೋದಕ್ಕೆ ಇವ್ರು ಯಾರು ಟೆಂಡರ್ ತಗೊಂಡಿದಾರ? ಪುರಸಭೆಯಿಂದ ಆಗ್ಲಿ, ಏನಾನ ಟೆಂಡರ್ ಆಗ್ಲಿ, ಕಾರ್ ಪಾರ್ಕಿಂಗ್ ಮತ್ತು ಬೈಕ್ ಪಾರ್ಕಿಂಗ್ ಇದ್ದರೆ ತಗೊಳ್ಳಿ ಸ್ವಾಮಿ. ಯಾವುದೇ ಇಲ್ಲದೆ ನಿಮ್ಗೆ ಲಾಸ್ಟ್ ಟೈಮ್ ಚಂದ್ರು ಮತ್ತು ನಿಮ್ಮಿಬ್ಬರಿಗೂ ಸೇರಿ ತಹಸೀಲ್ದಾರ್ ಅವರೇ ನಿಮ್ಗೆ ಲೆಟರ್ ಕೊಟ್ಟಿರ್ತೀನಿ. ಆ ದಿನನೇ ಕ್ಯಾನ್ಸಲ್ ಮಾಡಿ, ಇವ್ರನ್ನ ಇಲ್ಲಿಂದ ಹೊರಗೆ ಹಾಕಿ ಅಂತ ನಿಮ್ಗೆ ಹೇಳಿರ್ತೀನಿ. ಆ ದಿನ ನೀವು ಸ್ಪೆಷಲ್ ಅವ್ರು ಕರ್ಸ್ತಾರೆ, ಅವ್ರಿಗೆ ಕಣ್ಣಿಲ್ಲ, ಹ್ಯಾಂಡಿಕ್ಯಾಪ್ಟ್ ಇನ್ನೊಂದು ಹೇಳಿ ನಮಗೆ ಸಮಜಾಯಿಷಿ ಕೊಟ್ಟು ಕಳಿಸ್ತಾರೆ. ಇಪ್ಪ ರೈತರ ಮೇಲೆ ಈಗ ದೌರ್ಜನ್ಯ ನಡೀತಾ ಇದೆ. ತಹಸೀಲ್ದಾರ್ ಅವರೇ, ತಾವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಈ ಕೂಡಲೇ ಇದು ಕ್ರಮ ಜರುಗಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿ ಮುಂದ್ಗಡೆ ಕೂರ್ಬೇಕಾಗುತ್ತೆ ಅಂತ ಹೇಳ್ತಾ, ಇದು ಎಚ್ಚರಿಕೆಯನ್ನ ತಿಳ್ಕೊಳ್ಳಿ, ಇಲ್ಲ ಸಮಜಾಯಿಷಿಯನ್ನ ತಿಳ್ಕೊಳ್ಳಿ ತಹಸೀಲ್ದಾರ್ ಅವರೇ. ಈ ಕೂಡಲೇ ಕ್ರಮ ಆಗ್ಲೇಬೇಕು. ದೌರ್ಜನ್ಯವಾಗಿ ಈಗಲೂ ನಿಮ್ಮ ಜೊತೆಯಲ್ಲಿ ಮಾತಾಡ್ತಾರೆ, ದೌರ್ಜನ್ಯವಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಇದು ಅಧಿಕಾರ. ಇವರು ಎಣ್ಣೆ ಹೊಡೆದು ಇಲ್ಲಿ ಪಾನ್ ಪರಾಕ್ ಹಾಕೊಂಡು, ಇಲ್ಲಿ ಉಕ್ಕೊಂಡು, ಇಲ್ಲೇ ಹುಚ್ಚಾಯಿಕೊಂಡು, ಅವತ್ತು ಇಚ್ಛೆ ಫೋಟೋ ಹಿಡಿದು ಕೊಟ್ಟಿದ್ದೀರಿ.
ವಿಡಿಯೋ ಇದೆ, ವಿಡಿಯೋ ಇದೆ.
ಎಲ್ಲ ಆದ್ರೂ ನೀವು ಯಾವ್ದು ಕ್ರಮ ಜರುಗಿಸಿಲ್ಲ ಅಂದ್ರೆ ನಮಗೊಂದು ಕ್ವಶನ್ ಮಾರ್ಕ್ ಬರೋದು, ನಿಮಗೂ ಇವ್ರಿಗೂ ಏನು ಅನುಬಂಧ ಅನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ತಹಸೀಲ್ದಾರ್, ನಿಮ್ಗೆ ರಿಕ್ವೆಸ್ಟ್, ದಯವಿಟ್ಟು ಇವ್ರನ್ನ ಈ ಕೂಡಲೇ ಕ್ರಮ ಜರುಗಿಸ್ಬೇಕು ನೀವು. ಈಗ ನಿಮ್ಗೆ ಇದಾಗಿದ ತಕ್ಷಣ ಕರೆ ಮಾಡ್ತೀರಿ ಹಾಗೂ ಎ ಸಿಗೂ ಇದನ್ನ ಹಾಕ್ತೀರಿ.
ಸಮಾಜ
ಇಲ್ಲೇ ಕಚೇರಿ ಒಳಗಡೆ ಬಂದ್ರೆ ಭ್ರಷ್ಟಾಚಾರ ಸ್ಟಾರ್ಟ್ ಅಂದ್ರೆ ಇನ್ನು ಏನ್ ಹೇಳ್ತಾ, ಟಾಯ್ಲೆಟ್ಗೂ ದುಡ್ಡು ಇವ್ರದ, ಟಾಯ್ಲೆಟ್ಗೂ ಹುಚ್ಚೊಯ್ಬೇಕಂತ ಐದು ರೂಪಾಯಿ.
ಕಾಯಿಲೆ.
ಯಾವ ಮಟ್ಟಕ್ಕೆ ಹೋಗಿದೆ ಸ್ವಾಮಿ ಇದು? ಇಲ್ಲಿರೋ ಭ್ರಷ್ಟಾಚಾರನ ಈ ಕೂಡಲೇ ನಿಲ್ಲಿಸಿ, ಆಗಲ್ಲ ಅಂದ್ರೆ ಬಿಡಿ. ಅರ್ಥ ಆಯ್ತಾ ಸ್ವಾಮಿ? ಇಷ್ಟು ಹೇಳ್ತಾ.